ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ನೀವು ಹುಟ್ಟಿದ ದಿನಾಂಕದ ಪ್ರಕಾರ ನಿಮ್ಮ ಸ್ವಭಾವ ಪಟಾಪಟ್ ಹೇಳ್ತಾನೆ. ಅದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ದೀವಿ, ನೀವು ಸಬ್ಸ್ಕ್ರೈಬ್ ಮಾಡೋದು ಮರ್ತಿದ್ರೆ ಮಾಡಲು ಮರ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತದೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ನಿಮಗೆ ಉಪಯುಕ್ತವಾಗುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಂತ ಅಂದರೆ ಅದನ್ನು ರಾಶಿ ನಕ್ಷತ್ರ ಜೊತೆಗೆ ಅಥವಾ ಡೇಟ್ ಆಫ್ ಬರ್ತ್ ಜೊತೆಗೆ ಸ್ಪಷ್ಟವಾಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲದಿದ್ದರೂ ಪರವಾಗಿಲ್ಲ, ನಿಮ್ಮ ಪ್ರಶ್ನೆಯನ್ನು ಬರೆದು ಕಳುಹಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಹಾಗೆ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ನನ್ನ ಚಾನಲ್ ಮುಖಾಂತರ ಅಂದರೆ ಅದನ್ನು ಕೂಡ ತಿಳಿಸ್ಬೋದು. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರೋದು ಅಂಥವರು ಕೂಡ ರಾಶಿ ನಕ್ಷತ್ರ ತಿಳ್ಕೋಬೇಕು ಅಂತ ಮನಸ್ಸಿದ್ದರೆ ಅದನ್ನು ಕೂಡ ಮೆಸೇಜ್ ಮಾಡಿ ಹೇಳ್ಬೋದು, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತಿರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ಹುಟ್ಟಿದ ದಿನಾಂಕಕ್ಕೆ ಅನುಗುಣವಾಗಿ ಸ್ವಭಾವಗಳನ್ನು ನೋಡ್ಕೊಂಡು ಹೋಗೋಣ. ಒಂದು ಒಂದು ಹದಿನಾಲ್ಕು ಒಂಬತ್ತು ಮೂರು ಇಪ್ಪತ್ತೇಳು ಹುಟ್ಟಿರ್ತಾರಲ್ವ, ಅವರು ಮೃದು ಸ್ವಭಾವ, ಕಪಟತನ ಅಷ್ಟು ಇರೋದಿಲ್ಲ ಅವರಲ್ಲಿ, ಮೃದು ಸ್ವಭಾವವನ್ನು ಹೊಂದಿರ್ತಾರೆ. ಎಂಟು ಹತ್ತು ಹದಿನಾರು ಇಪ್ಪತ್ತೊಂದು ಅತೀ ಪ್ರಿಯರು, ಎಲ್ರಿಗೂ ಇಷ್ಟವಾಗುವಂಥವ್ರು. ಆರು ಹದಿನೆಂಟು ಇಪ್ಪತ್ತ್ನಾಲ್ಕು ಇಪ್ಪತ್ತೆಂಟು ತುಂಬ ಏನು ನಿಷ್ಠಾವಂತರಾಗಿರ್ತಾರೆ, ಸುಂದರವಾಗಿರ್ತಾರೆ. ಎರಡು ಹನ್ನೆರಡು ಹದಿನೇಳು ಇಪ್ಪತ್ತ ಐದು ತುಂಬ ಕಾಳಜಿವಂತರಾಗಿರ್ತಾರೆ, ಕರುಣೆ ಹೊಂದಿರುವವರಾಗಿರ್ತಾರೆ. ಐದು ಹನ್ನೊಂದು ಹದಿಮೂರು ಇಪ್ಪತ್ತು ತುಂಬ ಮುಗ್ಧ ಮನಸ್ಸು ಹೊಂದಿರುವವರು ಅಂತಲೇ ಹೇಳ್ಬೋದು. ಹತ್ತೊಂಬತ್ತು ಇಪ್ಪತ್ತ್ಮೂರು ಇಪ್ಪತ್ತಾರು ತುಂಬ ಸಹಾಯ ಮಾಡುವಂಥವರು, ಅಂದರೆ ಸಹಾಯ ಮಾಡಲಿಕ್ಕೆ ತುಂಬ ಇಷ್ಟಪಡುವಂಥವರು. ನಾಲ್ಕು ಹದಿನೈದು ಮೂವತ್ತೊಂದು ಮಹಾಬುದ್ಧಿವಂತರಾಗಿರ್ತಾರೆ, ತುಂಬ ಬುದ್ಧಿವಂತರು. ಹಾಗೆಯೇ ಮೂರು ಮೂವತ್ತು ಏಳು ಇಪ್ಪತ್ತೆರಡು ಇಪ್ಪತ್ತೊಂಬತ್ತು ಹಠವಾದಿಗಳು, ಛಲವಾದಿಗಳು. ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ಮಾಡೇ ಮುಗಿಸಬೇಕು ಅನ್ನುವ ಛಲ ಹಠವನ್ನು ಹೊಂದಿರುವ ಸ್ವ ಏನು ಹೊಂದಿರುವ ಸ್ವಭಾವನ ಹೊಂದಿರುವಂಥವರು. ಇದೆಲ್ಲ ನಿಮ್ಮ ಒಂದು ಹುಟ್ಟಿದ ದಿನಾಂಕಕ್ಕೆ ಅನುಗುಣ ನಿಮ್ಮ ಸ್ವಭಾವ. ಈ ಧನ್ಯವಾದಗಳು.